National ಚಾನೆಲ್ಗೆ ಇಂಟರ್ವ್ಯೂ ಕೊಡುವಾಗ ಒಪ್ಪಂದ ಆಗಿದೆ, ಆ ದಿನದ ದಾರಿ ಕಾಯ್ತಾ ಇದ್ದೀನಿ ಅಂದ್ರು Dk Shivakumar. ಬೆಳಗಾವಿ ಅಧಿವೇಶನದಲ್ಲಿ ಮಾತಾಡುವಾಗ ಅಧಿಕಾರನ ಒದ್ದು ತಗೋಬೇಕು ಅಂತ ನಮ್ಮ ಜ್ಯೋತಿಷಿ ನನಗೆ ಹೇಳಿದ್ರು ಅಂದ್ರು. ಮುಖ್ಯಮಂತ್ರಿಗಳು ನೋಡಿದ್ರೆ ತಮ್ಮ ಆಪ್ತ ಸಚಿವರ ಹತ್ರ ಅಂಥ ಯಾವುದೇ ಒಪ್ಪಂದ ಆಗೇ ಇಲ್ಲ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಅಷ್ಟು ಸ್ಪಷ್ಟವಾಗಿ ಹೇಳಿದ ನಂತರವೇ ಅವರ ಕಟ್ಟರ್ ಬೆಂಬಲಿಗರು Satish Jarkiholi, K N Rajanna, doctor Parameshwar, H C Mahadevappa ಮುಂತಾದ ಸಚಿವರು ಇಂಥ ಹೇಳಿಕೆಗಳನ್ನು ಕೊಡೋದಕ್ಕೆ ಆರಂಭಿಸಿದ್ದು. ಡಿ ಕೆ ಶಿವಕುಮಾರರು ತಮ್ಮ ಆಪ್ತರ ಎದುರಿಗೆ ಹೇಳಿಕೊಳ್ಳೋದು ಅಧಿಕಾರ ಹಂಚಿಕೆಯ ಮಾತುಕತೆಯಾಗಿದೆ. ಸಿದ್ದರಾಮಯ್ಯನವರು ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೊಡ್ತಾರೆ ಅಂತ ಸಿದ್ದರಾಮಯ್ಯನವರು ತಮ್ಮ ಆಪ್ತರ ಮುಂದೆ ಹೇಳ್ತಾ ಇರೋದು ಅಂಥ ಯಾವುದೇ ಮಾತುಕತೆಯಾಗಿಲ್ಲ.
ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಸಹಜ ಅಂದರೆ ಮುಖ್ಯಮಂತ್ರಿಗಳು ಆ ರೀತಿಯಾಗಿ ತಮ್ಮ ಬೆಂಬಲಿಗರ ಹತ್ರ ಹೇಳ್ತಾ ಇದ್ದಾರೆ ಅನ್ನೋದು ಸುದ್ದಿ ನಮ್ಮ ಕಿವಿಗೆ ಬಿದ್ದಿದೆ. ಆದರೆ ರಾಹುಲ್ ಗಾಂಧಿಯವರ ಮುಂದೆ ಒಪ್ಪಂದ ಆಗಿಲ್ಲ ಅಂತ ಹೇಳಿದ್ರು ಅನ್ನೋದು ಈಗ ಮಾಹಿತಿ. ಅದರ ಅರ್ಥ ಏನು ಹಂಗಿದ್ರೆ? ಡಿ ಕೆ ಶಿವಕುಮಾರ್ ಅವರು ಒಬ್ಬರ ಹತ್ರ ಅಭಯ ತಗೊಂಡಿದ್ದಾರೆ, ಸಿದ್ದರಾಮಯ್ಯನವರು ಇನ್ನೊಬ್ಬರ ಹತ್ರ ಅಭಯ ತಗೊಂಡಿದ್ದಾರೆ, ಹಂಗೆ ಏನಾದ್ರು ಆಗಿದೆಯಾ? ಈ ವಿಷಯದಲ್ಲಿ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಒಂದು ಕಡೆ, ರಾಹುಲ್ ಗಾಂಧಿ ಇನ್ನೊಂದು ಕಡೆ, ಹಂಗೆ ಏನಾದ್ರು ಆಗಿದೆಯಾ?
ಅಜಿತ್, ಆವಾಗ ಏನಾಗಿತ್ತು ಅಂದರೆ ಖರ್ಗೆ ಅವರ ಮನೆಯಲ್ಲಿ ನಡೆದಿರ್ತಕ್ಕಂಥ ಮೊದಲ ಸಭೆ ವಿಫಲ ಆಗಿತ್ತು.
ಹ್ಞೂ
ಅದರಲ್ಲಿ ವೇಣುಗೋಪಾಲ್ ಇದ್ದರು, ಸುರ್ಜೇವಾಲಾ ಇದ್ದರು.
ಓಕೆ
ನಂತರ ರಾಹುಲ್ ಗಾಂಧಿ ಹತ್ರ ಹೋದರು.
ಹ್ಞೂ ಹ್ಞೂ
ರಾಹುಲ್ ಗಾಂಧಿ ಹತ್ರ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ, ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಆಗ ಹೊರಗಡೆ ನಿಂತಿದ್ದರು.
ಓಕೆ
ಚಂದ್ರಶೇಖರ್ ಮತ್ತು ಡಿ ಕೆ ಸುರೇಶ್ ಇಬ್ಬರು ಕೂಡ ಕಾರ್ನಲ್ಲಿ ಹೊರಗಡೆ ಕುಳಿತಿದ್ರು ಟೆನ್ ಜನಪತ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಡಿ ಕೆ ಶಿವಕುಮಾರ್ ಹೇಳಿದರು, ನಾನು ಒಪ್ಪಿದ್ರು ನನ್ನ ತಮ್ಮ ಒಪ್ತಾ ಇಲ್ಲ, ನೀವು ನನ್ನ ತಮ್ಮನನ್ನು ಕೂಡ ಕನ್ವಿನ್ಸ್ ಮಾಡಿ ಅಂತ.
ಹ್ಞೂ
ಆಗ ಡಿ ಕೆ ಸುರೇಶ್ ಒಳಗಡೆ ಬಂದರು. ಡಿ ಕೆ ಸುರೇಶ್ ಒಳಗಡೆ ಬಂದ ನಂತರ ರಾಹುಲ್ ಗಾಂಧಿ, ನೋಡಿ, ರಾಹುಲ್ ಗಾಂಧಿ ಇವರೇ ಮುಖ್ಯಮಂತ್ರಿ ಆಗಬೇಕು, ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದನ್ನು ಹೇಳಿರಲಿಲ್ಲ. ಆದರೆ ರಾಹುಲ್ ಗಾಂಧಿಗೆ ಒಂದು ಕೆ ಸಿ ವೇಣುಗೋಪಾಲ್ ಮತ್ತು ಸುರ್ಜೇವಾಲಾರ ಫೀಡ್ಬ್ಯಾಕ್ನಿಂದ ಒಂದು ಸ್ಪಷ್ಟವಾಗಿತ್ತು, ಸಿದ್ದರಾಮಯ್ಯ ಬಿಟ್ಟರೆ ಡಿ ಕೆ ಅವರನ್ನು ಈಗಲೇ ಮುಖ್ಯಮಂತ್ರಿ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ.
ಓಕೆ ಹ್ಞೂ ಹ್ಞೂ ಹ್ಞೂ
ಆಗ ಡಿ ಕೆ ಶಿವಕುಮಾರ್ ಒಂದು ಷರತ್ತನ್ನು ಇಟ್ಟರು, ಮೇಡಮ್ ಜೊತೆ ಮಾತಾಡುವ, ಮೇಡಮ್ ಏನು ಹೇಳ್ತಾರೆ ಅದು ಫೈನಲ್ ಅಂತಕ್ಕಂಥದ್ದು
ಅದನ್ನು ಡಿ ಡಿ ಕೆ ಶಿವಕುಮಾರ್ ಹೇಳಿದ್ದು.
ಡಿ ಕೆ ಶಿವಕುಮಾರ್ ಹೇಳಿದರು.
ಓಕೆ,
ಅಂದರೆ ನಾನು ಬೇರೆ ಬೇರೆ ವರ್ಷನ್ಗಳನ್ನು ತೆಗೆದುಕೊಂಡು ಒಂದು ಒಂದು ವರ್ಷನನ್ನು ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ.
Okay okay
D K Shivakumar ಹೇಳುವ ಪ್ರಕಾರ ಏನು ಅಂತಂದರೆ, ರಾಹುಲ್ ಗಾಂಧಿ ಟೆನ್ ಜನಪತ್ನಲ್ಲಿದ್ದಾಗಲೇ ಖರ್ಗೆ, ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ ಕೂಡ ಇದ್ದರು, ಸಿದ್ದರಾಮಯ್ಯನವ್ರನ್ನ ಕೂಡ ಬರಲಿಕ್ಕೆ ಹೇಳಲಾಗಿತ್ತು.
ಹ್ಞೂ ಓಕೆ ಹ್ಞೂ ಹ್ಞೂ
ಆಗ ಸೋನಿಯಾ ಗಾಂಧಿ ಅವರಿಗೆ ಫೇಸ್ ಟೈಮ್ ಮೂಲಕ ಫೋನ್ ಹಚ್ಚಲಾಗಿತ್ತು.
ಸೋನಿಯಾ ಗಾಂಧಿ ಅವರು ದಿಲ್ಲಿಲಿ ಇರಲಿಲ್ಲ.
ದಿಲ್ಲಿಯಲ್ಲಿ ಅವರು ಸಿಮ್ಲಾದಲ್ಲಿದ್ದರು, ಅವರು ಸಿಮ್ಲಾ ಅತಿಥಿ ಗೃಹದಲ್ಲಿದ್ದರು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅಲ್ಲಿದ್ದರು.
ಓಕೆ
ಆಗ ಸೋನಿಯಾ ಗಾಂಧಿಯವರು ಒಂದು ಭರವಸೆಯನ್ನು ಎಲ್ಲರ ಎದುರುಗಡೆಗೆ ಡಿ ಕೆ ಶಿವಕುಮಾರ್ ನೀಡಿದರು, ಇಲ್ಲ ಈ ಟೈಮ್ ಬಂದಾಗ ನಿಮಗೆ ನಿಶ್ಚಿತವಾಗಿ ನಾವು ಮುಖ್ಯಮಂತ್ರಿ ಮಾಡ್ತೀವಿ ಅಂತ.
ಹ್ಞೂ
ಡಿ ಕೆ ಶಿವಕುಮಾರ್ ಹೇಳೋದೇನು ಅಂತಂದರೆ, ಅದು
ಓಕೆ ಅಂದರೆ ಅಲ್ಲಿ ಪ್ರಿಯಾಂಕಾ ಮತ್ತು ಸೋನಿಯಾ ಗಾಂಧಿ ಅವರು ಮಾತಾಡ್ತಾ ಇದ್ರು ಫೋನ್ನಲ್ಲಿ, ಇಲ್ಲಿ ಸಿದ್ದರಾಮಯ್ಯನವರಿದ್ದರು, D K
ಫೋನ್ನಲ್ಲಿ D K, Surjewala, Venugopal, Kharge, Rahul Gandhi ಇವರೆಲ್ಲರೂ ಇದ್ದಾಗ ಇದು ಡಿ ಕೆ ಶಿವಕುಮಾರ್ ಅವರ ಮತ್ತು ಅವರ ಆಪ್ತರ ವರ್ಷನ್ ಇರ್ತಕ್ಕಂಥದ್ದು.
okay okay ಹಾಂ ಹಾಂ
ಆಗ ಸೋನಿಯಾ ಗಾಂಧಿ ಅವರೇ ಒಂದು ಒಪ್ಪಂದ ಅನ್ನುವ ರೀತಿಯಲ್ಲಿ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟರು ಅಂತ.
ಓಕೆ
ಸಿದ್ದರಾಮಯ್ಯನವರ ಬೆಂಬಲಿಗರ ವರ್ಷನ್ ಏನು ಅಂತಂದರೆ, ಇಲ್ಲ ಅದು ಡಿ ಕೆ ಶಿವಕುಮಾರ್ ಅವ್ರು ಏನು ಹೇಳಿದ್ರು ಹೇಳಿದರು, ಸಿದ್ದರಾಮಯ್ಯನವರು ಯಾವುದೇ ರೀತಿಯಾಗಿರ್ತಕ್ಕಂಥ ಒಪ್ಪಂದಕ್ಕೆ ಒಪ್ಪಿಗೆಯನ್ನು ನೀಡಿಲ್ಲ.
ಹ್ಞೂ
ಮುಂದಿನ ಮುಂದೆ ಈಗೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಸಿದ್ದರಾಮಯ್ಯನವರು ವೇಣುಗೋಪಾಲ್ಗೆ ಮತ್ತು ಸುರ್ಜೇವಾಲಾಗೆ ಮೊದಲೇ ಸ್ಪಷ್ಟಪಡಿಸಿದ್ರು ಅನ್ನೋದು ಸಿದ್ದರಾಮಯ್ಯನವರ ಕ್ಯಾಂಪ್ನಿಂದ ಬರ್ತಾ ಇರತಕ್ಕಂಥ ವರ್ಷನ್. ಎರಡೂ ವರ್ಷನ್ನಲ್ಲಿ ಒಂದು ಸ್ಪಷ್ಟತೆ ಇದೆ, ಸೋನಿಯಾ ಗಾಂಧಿ ಮಾತಾಡಿದ ನಿಜ ಇದೆ, ಆದರೆ ಸಿದ್ದರಾಮಯ್ಯನವರ ಬೆಂಬಲಿಗರು ಹೇಳೋದೇನು, ಸಿದ್ದರಾಮಯ್ಯನವರು ಅದಕ್ಕೇನು ಹೂ ಅಂದಿಲ್ಲ.
ಹ್ಞೂ ಹಾಂ ಹಾಂ ಹ್ಞೂ ಅಂದಿಲ್ಲ ಸಿದ್ದರಾಮಯ್ಯನವರು. ಓಕೆ,
Dk Shivakumar ಹೇಳೋದೇನು ಅಂತಂದರೆ, ಇಲ್ಲ ಆಗ ಸೋನಿಯಾ ಗಾಂಧಿಯವರೇ ಭರವಸೆ ಹಾಂ ಸೋನಿಯಾ ಗಾಂಧಿಯವರು ಹೇಳಿದ್ಮೇಲೆ ಮುಗೀತಲ್ಲ ಅಂತಕ್ಕಂಥದ್ದು.
ಸೋನಿಯಾ ಗಾಂಧಿ ಅವರು ಹೇಳಿದ್ಮೇಲೆ ಮುಗೀತಲ್ಲ ಅಂತ.
ಸಿದ್ದರಾಮಯ್ಯನವರ ವರ್ಷನ್ ಇರ್ತಕ್ಕಂಥದ್ದು ಇಲ್ಲ ಅಂಥದ್ದು ಯಾವುದೇ ರೀತಿಯಾಗಿರ್ತಕ್ಕಂಥ ಒಪ್ಪಂದ ಕುಳಿತುಕೊಂಡು ಚರ್ಚೆ ಆಗಿಲ್ಲ. ಎರಡೂವರೆ ವರ್ಷ ಎರಡೂವರೆ ವರ್ಷ ಮೂರು ವರ್ಷ ಎರಡು ವರ್ಷ ಅಂತಕ್ಕಂಥದ್ದು ಸಿದ್ದರಾಮಯ್ಯನವರು ಈಗ ಯಾವತ್ತಿಗೂ ಹಾಗೆ ಆಗತ್ತೆ. ನಿಮಗೀಗ ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್
ಆಮೇಲೆ ಇಂಥವನ್ನೆಲ್ಲ ಪೇಪರಲ್ಲಿ ಬರೆದು ಇಬ್ಬರದು ಸೈನ್ ಹಾಕಿ ಸಾಕ್ಷಿಗಳ ಸಹಿ ಅಂತ ಹಾಕ್ಸ್ಕೊಳಕ್ಕಾಗೋದಿಲ್ವಲ್ಲ,
ಮಾಡೋಕ್ಕಾಗಲ್ಲ, ಆಮೇಲೆ ಅದನ್ನು ಬಹಿರಂಗವಾಗಿ ಕೂಡ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ. ಎಸ್.
ಸಚಿನ್ ಪೈಲಟ್ ಮತ್ತು ಅಶೋಕ್ ಗೆಹ್ಲೋಟ್ರ ನಡುವೆ ಕೂಡ ಇದೇ ರೀತಿಯ ಒಪ್ಪಂದ ಆಗಿತ್ತು.
ಹ್ಞೂ ಹ್ಞೂ ಓಕೆ.
ಅಶೋಕ್ ಗೆಹ್ಲೋಟ್ರಿಗೆ ಮತ್ತು ಈಗ ಸಚಿನ್ ಪೈಲಟ್ರಿಗೆ ಆಗ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಬೆಂಬಲ ಇತ್ತು, ಅಶೋಕ್ ಗೆಹ್ಲೋಟ್ರಿಗೆ ಸೋನಿಯಾ ಗಾಂಧಿ ಬೆಂಬಲ ಇತ್ತು, ಅಹಮದ್ ಪಟೇಲ್ರ ಬೆಂಬಲ ಇತ್ತು.
ಹ್ಞೂ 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 ಹ್ಞೂ
ಅದಾದಮೇಲೆ ಯಾವಾಗ ಅಧಿಕಾರವನ್ನು ಬಿಟ್ಕೊಡಬೇಕು ಅಂತಕ್ಕಂಥ ಪ್ರಶ್ನೆ ಬಂತು, ಅಶೋಕ್ ಗೆಹ್ಲೋಟ್ ಹೇಳಿದ್ರು ನಾನು ಅಧಿಕಾರ ಬಿಟ್ಕೊಡಲ್ಲ. ಎಲ್ಲಿವರೆಗೆ ಅಂತಂದರೆ ಹೈಕಮಾಂಡ್ ಶಾಸಕಾಂಗ ಪಕ್ಷದ ಸಭೆ ಕರೀತು, ಆಗಲೂ ಕೂಡ ಅಶೋಕ್ ಗೆಹ್ಲೋಟ್ ಹೇಳಿದರು ನಾನು ಎ I C C ಅಧ್ಯಕ್ಷನಾಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಬೇಕಾದ್ರೆ ನೀವು ಬಲಾಬಲ ಪರೀಕ್ಷೆ ಮಾಡ್ಕೊಳ್ಳಿ ಅಂತ.
ಎಸ್. ಹ್ಞೂ ಹ್ಞೂ
ಎರಡು ಮೂರು ಚಹಾಕೂಟದ ಸಭೆಗಳು ನಡೆದ್ವು. ಅಜಯ್ ಮಾಕನ್ ದಿಲ್ಲಿಯಿಂದ ಹೋದರು, ಅಶೋಕ್ ಗೆಹ್ಲೋಟ್ ಕ್ಯಾರೆ ಅನ್ನಲಿಲ್ಲ.
ಹೌದು.
Same happened in Chhattisgarh also.
ಹ್ಞೂ
ಏನಾಗುತ್ತೆ ರಾಜಕಾರಣದಲ್ಲಿ, ಒಂದು ಸಲ ನೀವು ಕುರ್ಚಿ ಮೇಲೆ ಕೂತ ಮೇಲೆ ಯಾವುದೇ ಒಪ್ಪಂದವನ್ನು ಯಾರೂ ಕೂಡ ಪಾಲನೆ ಮಾಡಲಿಕ್ಕೆ ಸಾಧ್ಯ ಇರಲ್ಲ.
ಪಾಲನೆ ಮಾಡ
ಅದು ಕುರ್ಚಿಯ ಮಹಾತ್ಮ. ಅದು ಸಿದ್ದರಾಮಯ್ಯನವರಿರಲಿ, ಅದು ಯಡಿಯೂರಪ್ಪನವರಿರಲಿ, ಭೂಪೇಶ್ ಬಘೇಲ್ ಇರಲಿ, ಅಶೋಕ್ ಗೆಹ್ಲೋಟ್ ಇರಲಿ, ದಟ್ ಕುರ್ಚಿಯ ಮಹಿಮೆನೇ ಹಾಗೆ ಅದು. ಹಾಗಾಗಿ ಈಗ ಪೇಚಿರ್ತಕ್ಕಂಥದ್ದು ಹೈಕಮಾಂಡ್ಗೆ. ಹೈಕಮಾಂಡ್ ಪ್ರೈಮಾ ಫೆಸಾಯಿ ಕಳೆದ ಒಂದು ತಿಂಗಳಲ್ಲಿ ಏನು ನಿರ್ಣಯಗಳನ್ನು ತೆಗೆದುಕೊಳ್ತಾ ಇದೆ ಅದನ್ನು ನೋಡಿದರೆ ಅಲ್ಲಿ ತಕ್ಕಡಿ Dk Shivakumar ಪರವಾಗಿ ತೂಗ್ತಾ ಇದೆ ಆದರೆ ಈಗ ಈಗ ನಾ ನೀವೇನು ಸ್ಟೋರಿಯನ್ನು ನಾವು ತೋರಿಸ್ತಾ ಇದ್ವಿ, ಅದರ ಪ್ರಕಾರ ಈಗ ನಾಲ್ಕು ಜನ ಯಾರು ಇವರು?
ತೂಗ್ತಾ ಇದೆ. ಹೌದು ಹೌದು.
ಸಿದ್ದರಾಮಯ್ಯನವರ ಬೆಂಬಲಿಗರು.
ಬೆಂಬಲಿಗರು. ಹ್ಞೂ
ಆ ಸಿದ್ದರಾಮಯ್ಯ ಈಗ ಅದರಲ್ಲಿ ಪರಮೇಶ್ವರ್ ಸಿದ್ದರಾಮಯ್ಯನವರ ಪೂರ್ತಿ ನಿಷ್ಠಾವಂತ ಬೆಂಬಲಿಗ ಅಂತ ನಾನು ಹೇಳಲ್ಲ, ಯಾಕಂದರೆ ಮಹದೇವಪ್ಪನವರು, ರಾಜಣ್ಣ ಮತ್ತು ಸತೀಶ್ ಜಾರಕಿಹೊಳಿ ಯಾವ ರೀತಿ ಇದ್ದಾರೆ, ಪರಮೇಶ್ವರ್ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಸಿದ್ದರಾಮಯ್ಯನವ್ರ ಜೊತೆ ಲಾಗರ್ ಹೆಡ್ಸ್ನಲ್ಲಿದ್ದರು.
ಕರೆಕ್ಟ್ ಕರೆಕ್ಟ್.
ಸಿದ್ದರಾಮಯ್ಯ ಅವರು ಅವ್ರನ್ನ ಎಮ್ ಎಲ್ ಸಿ ಮಾಡೋಕ್ಕೆ ತಯಾರಿರಲಿಲ್ಲ.
ಹೌದು.
ಜಬ್ಬಾ ಈ ಮುಮ್ತಾಜ್ ಅಲಿ ಖಾನ್ ರಾಜೀನಾಮೆ ಕೊಟ್ಟರು, ಜಬ್ಬಾರನ್ನು ಎಮ್ ಎಲ್ ಸಿ ಮಾಡಿದರೆ ಹೊರತು ಪರಮೇಶ್ವರನ್ನು ಎಮ್ ಎಲ್ ಸಿ ಮಾಡ್ಲಿಕ್ಕೆ ತಯಾರಿರಲಿಲ್ಲ. ಯಾಕಂದರೆ ಎಮ್ ಎಲ್ ಸಿ ಆದರೆ ನಾಳೆ ಸಿ ಎಮ್ ಸ್ಥಾನ, ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೇಳ್ತಾರೆ ಅನ್ನುವ ಕಾರಣಕ್ಕೋಸ್ಕರ. ಆದರೆ ಈಗ Dk Shivakumar ವಿರುದ್ಧ ತಾತ್ಕಾಲಿಕವಾಗಿ ಉದ್ದೇಶ ಪ್ರಾಪ್ತಿಗಾಗಿ ಸಿದ್ದರಾಮಯ್ಯ ಮತ್ತು ಪರಮೇಶ್ವರ್ ಒಟ್ಟಿಗೆ ಬಂದಿದ್ದಾರೆ. ಹೀಗಾಗಿ ಈ ನಾಲ್ಕು ಜನ ಏನು ಹೇಳ್ತಿದ್ದಾರೆ ಅಂತಂದರೆ, ಆ ರೀತಿಯ ಒಪ್ಪಂದ ಆಗಿಲ್ಲ ಅನ್ನೋದನ್ನು ಸಿದ್ದರಾಮಯ್ಯನವರು ನಮ್ಮ ಮುಂದೆ ಬಂದು ಹೇಳಿದ್ದಾರೆ.
ಎಸ್,
ಹಾಗಿರುವಾಗ ಒಪ್ಪಂದದ ಔಚಿತ್ಯ ಏನು ಉಳಿಯುತ್ತೆ?
ಏನು ಅಂತ. ಹ್ಞೂ ಹ್ಞೂ
ಹೀಗಾಗಿ ನೀವು ಮೊದಲು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಬದಲಿ ಮಾಡಿ.
ಅಲ್ಲ, ಅವಾಗೇನು ಮಾತುಕತೆ ಆಯ್ತಲ್ಲ ಫೇಸ್ ಟೈಮ್ನಲ್ಲಿ ಏನು ಸೋನಿಯಾ ಗಾಂಧಿ ಅವ್ರು ಹೇಳಿದ್ರಲ್ಲ, ಅವಾಗ Dk Shivakumar ಏನು ಕೇಳಲಿಲ್ವಾ ಇದು ಜಾರಿಗೆ ಬರುತ್ತೆ ಅನ್ನೋದು ಏನು ಗ್ಯಾರಂಟಿ, ಎರಡು ವರ್ಷನೋ ಎರಡೂವರೆ ವರ್ಷನೋ ಸಿದ್ದರಾಮಯ್ಯನವ್ರು ನಂಗೆ ನಿಜವಾಗ್ಲೂ ಅಧಿಕಾರ ಅಂಥದ್ದೇನು ಕೇಳೋ ಪರಿಸ್ಥಿತಿ ಬರಲಿಲ್ಲ ಅವಾಗ.
ಈಗ ಅದನ್ನು ನೋಡಿ, ಅದು ಈಗ ಡಿ ಕೆ ಮತ್ತು ಸಿದ್ದರಾಮಯ್ಯನವರು ಇಲ್ಲಿಯವರೆಗೂ ಭಾಳ ಅಂದರೆ ಹಾರ್ಸಸ್ ಮೌತಿಂದ ನಾವು ಕೂಡ ಏನಾಗಿತ್ತು ಅವತ್ತು ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಇಬ್ಬರು ಹೇಳಿಲ್ಲ.
ಆಯ್ತಲ್ಲ ಸೋನಿಯಾ ಗಾಂಧಿ ಅವ್ರು ಹೇಳಿದ್ರು.
ಆಪ್ತರ ಎದುರುಗಡೆ ಏನೇನೋ ಹೇಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಸಿದ್ದರಾಮಯ್ಯನವರು ಇಲ್ಲ ನಾನು ಬಿಟ್ಕೊಡ್ತೀನಿ ಎರಡೂವರೆ ವರ್ಷದ ನಂತರ ಅಂತಕ್ಕಂಥದ್ದನ್ನು ಹೇಳಿದ್ದಾರಾ ಇಲ್ವಾ ಅಂತಕ್ಕಂಥದ್ದು ರಾಹುಲ್ ಗಾಂಧಿ, ಸುರ್ಜೇವಾಲಾ ಮತ್ತು ಕೆ ಸಿ ವೇಣುಗೋಪಾಲ್, ಖರ್ಗೆ
ಇಷ್ಟು ಜನ ಹೇಳ್ಬೇಕು. ಹೌದು,
ಇವ್ರಿಗಷ್ಟೇ ಸ್ಪಷ್ಟವಾಗಿ ಗೊತ್ತು.
ಹ್ಞೂ ಹ್ಞೂ
ಆದರೆ ಅಜಿತ್, ಕೆಲವೊಂದು ಸಲ ಹೈಕಮಾಂಡ್ ಇಂಡಿಕೇಶನ್ಸ್ನಿಂದ ನಿಮಗೆ ಅರ್ ಅಂದರೆ ಒಂದು ರೀತಿಯ ಗಾಳಿ ಏನಿದೆ ಅಂತಕ್ಕಂಥದ್ದು ಗೊತ್ತಾಗತ್ತೆ.
ಗೊತ್ತಾಗತ್ತೆ. ಹೌದು.
If at all D K ಶಿವಕುಮಾರ್ಗೆ ಆ ಭರವಸೆಯನ್ನು ಕೊಟ್ಟಿದ್ದಿಲ್ಲ ಅಂತ ಅನ್ಕೋಣ, ಭರವಸೆಯನ್ನು ಕೊಟ್ಟಿದ್ದಿಲ್ಲ ಅಂತ ಅನ್ಕೋಣ.
ಹ್ಞೂ ಹ್ಞೂ ಹ್ಞೂ
ಹಾಗಿದ್ದಲ್ಲಿ ಕಳೆದ ಮೂರ್ನಾಲ್ಕು ನಿರ್ಣಯಗಳನ್ನು ಹೈಕಮಾಂಡ್ ಪೂರ್ತಿಯಾಗಿ ಯಾಕೆ Dk Shivakumar ಪರವಾಗಿ ತೆಗೆದುಕೊಳ್ತಾ ಇದೆ?
ಹ್ಞೂ ಹ್ಞೂ
ಅದರ ಅರ್ಥವೇ high command has promised him something.
S
ಈಗ ಪ್ರಶ್ನೆ ಇರೋದೇನಿದ್ರಲ್ಲಿ, ಈಗ ನೋಡಿ, ಈ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡಿ ಅಂತ ಸತೀಶ್ ಜಾರಕಿಹೊಳಿ ಹೇಳೋದು, ಉಪಮುಖ್ಯಮಂತ್ರಿಗಳನ್ನು ಮಾಡಿ ಅಂತ ರಾಜ ರಾಜಣ್ಣ ಹೇಳೋದು, Dk Shivakumar ಅದಕ್ಕೆ ಪ್ರತಿಯಾಗಿ ಉತ್ತರ ಕೊಡೋದು, ಇವೆಲ್ಲವೂ ಕೂಡ ಇದು ಪಾಲಿಟಿಕ್ಸ್ನಲ್ಲಿ ಸಾಮಾನ್ಯವಾಗಿ ನಡೆಯುತ್ತೆ.
ಹ್ಞೂ ಕರೆಕ್ಟ್.
ಇಲ್ಲಿ ಪ್ರಶ್ನೆ ಬರೋ ಅಂಥದ್ದೇನು ಅಂತಂದರೆ, ಸಿದ್ದರಾಮಯ್ಯನವರು ಎಷ್ಟು ದೂರ ಹೋಗ್ಲಿಕ್ಕೆ ತಯಾರಿದ್ದಾರೆ, ಸಿದ್ದರಾಮಯ್ಯನವರ ಬೆಂಬಲಿಗರು ಎಷ್ಟು ದೂರ ಹೋಗ್ಲಿಕ್ಕೆ ತಯಾರಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಳೆದ ಒಂದು ತಿಂಗಳಿನಿಂದ ಸ್ಪಷ್ಟವಾಗ್ತಾ ಇದೆ. Dk Shivakumar ಪರವಾಗಿ ಹೈಕಮಾಂಡ್ ಇದೆ, ಇವತ್ತಿಲ್ಲ ನಾಳೆ ಡಿ ಕೆ ಶಿವಕುಮಾರ್ಗೆ ಬಿಟ್ಟು ಕೊಡಬೇಕಾಗತ್ತೆ ಅನ್ನುವ ಸಂಕೇತಗಳನ್ನು ಕಾಂಗ್ರೆಸ್ ಹೈಕಮಾಂಡ್ ಕಳೆದ ಒಂದು ತಿಂಗಳ ಮೂರ್ನಾಲ್ಕು ನಿರ್ಣಯಗಳಿಂದ ಸ್ಪಷ್ಟವಾಗಿ ಕೊಡ್ತಾ ಇದೆ.
ಎಸ್ ಹಾಂ
ಬಟ್ ಸಿದ್ದರಾಮಯ್ಯನವರ ಬೆಂಬಲಿಗರು ಎತ್ತಾ ಇರತಕ್ಕಂಥ ಪ್ರಶ್ನೆ, ಸುರ್ಜೇವಾಲಾ ಬಂದು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳೋದ್ರು ನೀವು ಯಾರು ಏನೂ ಮಾತನಾಡಬಾರ್ದು, ಮಾತನಾಡಿದರೆ ನೋಟಿಸ್ ಕೊಡ್ತೀನಿ ಅಂತ. ಸತೀಶ್ ಜಾರಕಿಹೊಳಿ ತಾರೆ ನೋಟಿಸ್ ಏನು ದೊಡ್ಡ ವಿಷಯ ಏನ್ರಿ, ನೋಟಿಸ್ಗೆ ಉತ್ತರ ಕೊಡ್ಲಿಕ್ಕಾಗತ್ತೆ ಬಿಡ್ರಿ ಅಂತ.
ಹೌದು. ಪರಮೇಶ್ವರ್ ಇನ್ನು ಅಲ್ಲ, ಪರಮೇಶ್ವರ್ ಹೇಳ್ತಾರೆ ಅವ್ರು ಕೊಡ್ತಾರೆ, ಅವ್ರು ನೋಟಿಸ್ ಕೊಡ್ತಾರೆ, ಅವ್ರು ಉತ್ತರ ಕೊಡ್ತಾರೆ ಬಿಡಿ ಅಂತ.
ಪರಮೇಶ್ವರ್ ಪದೇ ಪದೇ ತಮ್ಮ ವಿಷಯಗಳನ್ನು ಹೇಳ್ತಿದ್ದಾರೆ. ಹೀಗಾಗಿ ಹಾಂ ಹೀಗಾಗಿ ಇದು ಎಷ್ಟು ಮುಂದಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ಒಂದು ವೇಳೆ ಸಿದ್ದರಾಮಯ್ಯನವರು ಹಿಂದೆ ಸರದರೂ ಕೂಡ, ಯಾ ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಜೀವನದ ಒಂದು ರೀತಿಯ ಸಂದೇಹ ಕಾಲದಲ್ಲಿದ್ದಾರೆ.
ಹಾಂ
ಅವರು ಅವರೇನು ಇಪ್ಪತ್ತೆಂಟರ ಚುನಾವಣೆಯನ್ನು ನನ್ನ ನೇತೃತ್ವದಲ್ಲಿ ಎದುರಿಸ್ತೀನಿ ಅಂತ ಎಲ್ಲೂ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಹಿ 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 ಸೆವೆಂಟಿ ಫೈವ್ ಕ್ರಾಸ್ ಆಗಿ ಸೆವೆಂಟಿ ಸೆವೆನ್ ಸೆವೆಂಟಿ ಏಯ್ಟಿಗೆ ಬರ್ತಾರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ. ಆದರೆ ಸಿದ್ದರಾಮಯ್ಯನವರ ಒಟ್ಟಾರೆ ಪಾಲಿಟಿಕ್ಸನ್ನು ಗಮನಿಸಿದ್ರೆ, ನೀವು ನನ್ನ ಬೆಂಬಲಿಗರನ್ನು ಒಪ್ಪಿಸಿ, ನನ್ನ ಶಾಸಕರನ್ನು ಒಪ್ಪಿಸಿ, ಅವರ ಬೆಂಬಲ ಇದ್ದರೆ ಮುಖ್ಯಮಂತ್ರಿ ಮಾಡ್ಕೊಳ್ಳಿ, ಅಲ್ಲಿವರೆಗೆ ನೀವು ಸುಮ್ಮನೆ ವಿನಾಕಾರಣ
ಗೊಂದಲ ಮಾಡಬೇಡಿ.
ದ್ವಂದ್ವ ಗೊಂದಲ ಮಾಡ್ಕೊಳ್ಬೇಡಿ ಅಂತಕ್ಕಂಥದ್ದು ಸಿದ್ದರಾಮಯ್ಯನವರ ನಿಲುವು ಆದಂತೆ ಕಾಣ್ತಾ ಇದೆ. ಬಟ್ ಅವರ ಬೆಂಬಲಿಗರ ನಿಲುವು ಹಾಗಿರುವಂತೆ ಕಾಣ್ತಾ ಇಲ್ಲ. ಸತೀಶ್ ಜಾರಕಿಹೊಳಿಗೆ ಅನಿಸ್ತಾ ಇದೆ ಈಗ ತಪ್ಪಿದ್ರೆ ಮುಂದೆ ಯಾವಾಗ? ಡಿ ಕೆ ಶಿವಕುಮಾರ್ಗೆ ಅನ್ ಅವ್ರಿಗೂ ಅನಿಸ್ತಾ ಇರೋದೇನು, ಇಪ್ಪತ್ತೆಂಟರ ಮುಂದೆ ಬರುತ್ತೋ ಇಲ್ವೋ ಯಾರು ಗೊತ್ತ್ರಿ, ಈಗ ಒಂದು ಫುಲ್ ಫ್ಲೆಜ್ ಸರ್ಕಾರ ಇದೆ, ಈಗಲೇ ಮುಖ್ಯಮಂತ್ರಿಯ ಕನಸು ಈಡೇರಬೇಕು ಅಂತಕ್ಕಂಥದ್ದು. ಪರಮೇಶ್ವರ್ಗೂ ಅನಿಸ್ತಾ ಇದೆ, ಒಂದು ಸಲ ಮೇಜರ್ ಕಮ್ಯುನಿಟಿಗೆ ಹೋದರೆ ನನಗೆ ಮುಖ್ಯಮಂತ್ರಿ ಆಗಲಿಕ್ಕೆ ಯಾವತ್ತೂ ಸಾಧ್ಯ ಆಗಲ್ಲ, ನಾನು ಹದಿಮೂರಲ್ಲೂ ತಪ್ಪಿಸ್ಕೊಂಡೆ.
ಅಲ್ಲ, ಕೆಲವರು ಇದು ಹೇಳ್ತಾರೆ. ಇನ್ನು ಕೆಲವರು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಇವ್ರಿಗೆಲ್ಲ ಖಚಿತ, ಮುಖ್ಯಮಂತ್ರಿ ಆದಮೇಲೆ ನಮ್ಮ ಕಥೆ ಏನು ಅನ್ನೋದು ಕನ್ಫರ್ಮ್ ಮಾಡ್ಕೊಳ್ಳೋಕೆ ಇಷ್ಟೆಲ್ಲ ಆಕ್ಟಿವಿಟೀಸ್ ಆಗ್ತಿರೋದು ಅಂತ.
That is plan B.
ಹಾಂ, ಪ್ಲಾನ್ ಬಿ ಅದೇ ಆಯ್ತು.
ಈಗ ಪ್ಲಾನ್ ಬಿನೇ ಡಿ ಕೆ ಶಿವಕುಮಾರ್ ಆಗ್ಬಿಡ್ತಾರೆ ನಮ್ದೇನು ಅಂತಕ್ಕಂಥದ್ದಿಲ್ಲ.
ಡಿ ಕೆ ಶಿವಕುಮಾರ್ ಸಿ
That is plan B, ಅದು ಪಾಲಿಟಿಕ್ಸಲ್ಲಿ ಇರೋದೇ.
ಹಾಂ ಹಾಂ
ಬಟ್ ಪ್ಲಾನ್ ಎ ಇರ್ತಕ್ಕಂಥದ್ದು ಡಿ ಕೆ ಶಿವಕುಮಾರನ್ನು ತಡೀಲಿಕ್ಕೆ ಸಾಧ್ಯ ಆಗತ್ತಾ?
ತಡಿಬೇಕು. ಎಸ್
ತಡೆದ್ರೆ ಇಲ್ಲಿಂದ ಯಾರು ಮುಖ್ಯಮಂತ್ರಿ ಆಗ್ತಾರೆ? ಇದು ಸಿದ್ದರಾಮಯ್ಯನವರ ಬೆಂಬಲಿಗರು ಒಂದೇನೋ ನಿರ್ಣಯವನ್ನು ತೆಗೆದುಕೊಂಡಂತೆ ಸ್ಪಷ್ಟವಾಗಿ ಕಾಣ್ತಿದೆ. ಇಲ್ಲಾದರೆ ಇಷ್ಟು ಮುಂದಕ್ಕೆ ಹೋಗಿ ಹೇಳಿಕೆಗಳು, ಪರಮೇಶ್ವರ್ ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟಿದ್ದು ನಾನು ಯಾವತ್ತೂ ನೋಡಿಲ್ಲ.
ಅಲ್ವಾ? ನಾನು ನಾನು ನಿನ್ನೆ ಅಂದೆ ನಾ ಇದು.
ಯಾಕಂದರೆ ನೋಡಿ, ಪರಮೇಶ್ವರ್ಗೆ ಎರಡು ಬಾರಿ ಮುಖ್ಯಮಂತ್ರಿ ಸ್ಥಾನ ತಪ್ಪಿದೆ.
ಹ್ಞೂ
ಒಂದು ಸಲ ದೇವೇಗೌಡರು ಅವರ ಜಾತಕವನ್ನು ಬನಾರಸ್ನ ಜ್ಯೋತಿಷಿಯೊಬ್ಬರಿಗೆ ತೋರಿಸಿದ್ರಂತೆ,
ಹ್ಞೂ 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 ಹ್ಞೂ
ಇವ್ರನ್ನ ಮುಖ್ಯಮಂತ್ರಿ ಮಾಡಬಹುದಾ ನೋಡಿ ಅಂತ.
ಹ್ಞೂ
ಆ ಸಂದರ್ಭದಲ್ಲಿ ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಆಗ್ಬಿಟ್ರು. ಖರ್ಗೆ ಅವ್ರದ್ದು ತಪ್ಪಿತು, ಪರಮೇಶ್ವರ್ದು ತಪ್ಪಿತು.
ಓಕೆ. ಹ್ಞೂ
ಹದಿಮೂರರಲ್ಲಿ ಇನ್ನೇನು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಗೆದ್ದಿದ್ರೆ Parameshwar definitely was a contender for chief ministership.
ಹೌದು ಹೌದು.
ಅವರು ಸೋತ್ ಹೋದರು ತುಮಕೂರು ಜಿಲ್ಲೆಯಲ್ಲಿ, ಕೊರಟಗೆ ಕೊರಟಗೆರೆ ಅಲ್ವಾ, ಕೊರಟಗೆರೆಯಲ್ಲಿ ಸೋತ್ ಹೋದರು.
ಕೊರಟಗೆರೆ ಕೊರಟಗೆರೆ ಎಸ್ ಎಸ್
ಹೀಗಾಗಿ ಪರಮೇಶ್ವರ್ಗೂ ಅನಿಸ್ತಾ ಇದೆ, ನನ್ನ ಜೀವಮಾನದ ಕನಸು, ನಾನು ಹತ್ರ ಹತ್ರ ಬಂದಿದ್ದೀನಿ, ದಲಿತ ಸಮುದಾಯಕ್ಕೆ ಮುಖ್ಯಮಂತ್ರಿ ಅಂತಕ್ಕಂಥ ಕೂಗೆಬ್ಸಿದ್ರೆ ಹೈಕಮಾಂಡ್ ಕೂಡ ಒಂದು ರೀತಿಯಾಗಿರ್ತಕ್ಕಂಥ ವಿಚಲಿತ ಸ್ಥಿತಿಯಲ್ಲಿರುತ್ತೆ.
ಹೌದು,
ಈ ಇದು ಸಿ this this happens. ಈ ಮಹತ್ವಾಕಾಂಕ್ಷೆಗಳ ತಾಕಲಾಟ ಇಲ್ಲದೆ ರಾಜಕಾರಣ ನಡೆಯಲ್ಲ.
ನಡೆಯೋಕ್ಕೆ ಸಾಧ್ಯ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.